Hello, I'm 9481156540, 9651156540, 9481156540. I am Doctor Parampalli Surendra Upadhya from the coastal line. ಈಗ ನಿಮಗೆ ಮಕರ ರಾಶಿಯವರ ಬಗ್ಗೆ ವಾರ್ಷಿಕ ಫಲ 2019 ಹೇಗುಂಟು ಅಂತ ಹೇಳಲಿಕ್ಕಿದ್ದೇನೆ. ಅದಕ್ಕಿಂತ ಮುಂಚೆ ಜಗನ್ನಾಥ ಹೋರದಲ್ಲಿ ಮೊತ್ತ ಮೊದಲಿಗೆ 1-1-2019 ಹಾಕಿ 6:45:26 ಸೂರ್ಯೋದಯ ಹೊತ್ತಿಗೆ ಬೆಂಗಳೂರಿನಲ್ಲಿ ನಿಮ್ಮ ನಿಮ್ಮ ಊರಿನ ಸೂರ್ಯೋದಯ ಟೈಮ್ ನೋಡಿ ಹಾಕಿ ಪ್ರೆಸ್ ಮಾಡಿ. ಏನು ಹೊಸ ವರ್ಷದ ಕುಂಡಲಿ ಹೇಗೆ ಬರ್ತದೆ ಅಂತ ನೋಡ್ಕೊಳ್ಳಿ. ನೋಡಿ, ಇದು ಬರ್ತದೆ ಈ ರೀತಿ. ಧನುರ್ ಲಗ್ನ, ಲಗ್ನದಲ್ಲಿ ಶನಿ ಮತ್ತು ಸೂರ್ಯ, ಕೇತು, ಮಕರದಲ್ಲಿ ಮಂಗಲ್, ಮೀನದಲ್ಲಿ ರಾಹು, ಕರ್ಕದಲ್ಲಿ ಶುಕ್ರ ಮತ್ತು ಚಂದ್ರ, ತುಲಾದಲ್ಲಿ ಬೃಹಸ್ಪತಿ ಮತ್ತು ಬುಧ, ವೃಶ್ಚಿಕದಲ್ಲಿ. ಈಗ ಅದನ್ನ ತಾಜಕ, ವಾರ್ಷಿಕ ಫಲಗಳನ್ನು ಹೇಳೋದು ತಾಜಕ. ತಾಜಕ ಅಂದರೆ ಕುದುರೆ, ವೇಗವಾಗಿ ಹೋಗುವಂತಹ ಕುದುರೆ ಅಂದರೆ ನಮಗೆ ಬಹಳ ಫಾಸ್ಟ್ ಆಗಿ ವರ್ಷ ಫಲಗಳು ಬೇಕು. ಕೆಲವರಿಗೆ ತಿಂಗಳ ಫಲವೂ ಬೇಕಾದೀತು, ಕೆಲವರಿಗೆ ಒಂದು 6 ತಿಂಗಳ ಫಲ ಬೇಕಾದೀತು, ಕೆಲವರಿಗೆ 15 ದಿವಸಗಳ ಫಲ ಬೇಕಾದೀತು, ಇನ್ನು ಕೆಲವರಿಗೆ ದಿವಸ ದಿವಸ ಫಲಗಳು ಬೇಕಾದೀತು. ಅದೇ ಇರಲಿ. ಈಗ ವಾರ್ಷಿಕ ಫಲವನ್ನು ನಾವು ಹೇಗೆ ನೋಡುವುದು ಅಂದರೆ ಮುದ್ದಾ ವಿಂಶತಿ ದಶದಿಂದ ನೋಡುವುದು. ನೋಡಿ, ಇಲ್ಲಿ 2019 ಹಾಕಿದ್ದೇನೆ ತಾಜಕ ಕುಂಡಲಿನ ಫೈಂಡ್ ತಾಜಕ ಚಾರ್ಟ್ ಬಂತು. ಇಲ್ಲಿ ಬೇಸಿಕ್ಸ್ ಅಲ್ಲಿ ನೋಡಿ, ಲಾಂಜಿಟ್ಯೂಡಿನ ಇನ್ಫಾರ್ಮ್ ಒತ್ತಿದಾಗ ನಿಮಗೆ ಎಲ್ಲ ಸೂರ್ಯನ ಮೊದಲಿಗೆ ನೀವು ನೋಡಬೇಕಾದ ಸೂರ್ಯನ ಲಾಂಜಿಟ್ಯೂಡ್ಸ್ ಎಷ್ಟು, 16 ಡಿಗ್ರಿ 12 ನಿಮಿಷ 48.26 ಸೆಕೆಂಡ್ಗಳಿದೆ. ಇದು ವಾರ್ಷಿಕ. ನೀವು ಹಾಗೆ ಕುಂಡಲಿಯನ್ನು ಹಾಕಿದಾಗ ಕೂಡ ಅದೇ ರೀತಿ ಬರುತ್ತೆ. ಸೂರ್ಯನ ಲಾಂಜಿಟ್ಯೂಡ್ ಮಾತ್ರ, ಲ್ಯಾಟಿಟ್ಯೂಡ್ ಲಾಂಜಿಟ್ಯೂಡ್ ಚೇಂಜ್ ಆಗುವುದಿಲ್ಲ, ಅದು ಹಾಗೆಯೇ ಇರಬೇಕು. ಯಾಕಂದರೆ ಅವರು ಅರಬ್ ಕಂಟ್ರಿಯವರು ಮಾಡಿದ್ರಿಂದ ಅಲ್ಲಿ ಸೂರ್ಯ ಸಿದ್ಧಾಂತದ ಪ್ರಕಾರ ಅವರು ಹೋಗ್ತಾರೆ, ವಿನ ಚಂದ್ರ ಸಿದ್ಧಾಂತ ಅಲ್ಲ. ಯಾಕಂದರೆ ಚಂದ್ರನ ಅವರು ಪೂಜೆ ಮಾಡ್ತಾರೆ, ನಮಾಜ್ ಮಾಡ್ತಾರೆ, ಅದರಿಂದ ಚಂದ್ರನಿಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಅದರಿಂದ ಸೂರ್ಯ ಸಿದ್ಧಾಂತದ ಮೇಲೆ ಇದನ್ನು ಹೇಳುವುದು. ಈಗ ಇಲ್ಲಿ ಮುಂಥ ಅಂತ ಹೇಳಿದೆ ನೋಡಿ, ಅದು ಧನುರಲ್ಲೇ ಇದೆ ನೋಡಿ, 16 ಡಿಗ್ರಿ 12 ನಿಮಿಷ 44.91 ಸೆಕೆಂಡ್ ಮುಂಥ ಧನುರಲ್ಲಿ. ವಾರ್ಷಿಕ ಲಗ್ನ ಧನುರು ಅಂದ್ರೆ ಏನಾಯ್ತು, ಲಗ್ನ ಮತ್ತು ಮುಂಥ ಒಂದನೇ ಮನೆಯಲ್ಲಿ ಇರುವುದರಿಂದ ಬಹಳ ಒಳ್ಳೆ ವರ್ಷವಿಡೀ ಇವರಿಗೆ ಬಹಳ ಒಳ್ಳೇದಾಗ್ತದೆ ಅಂತ, ಎಲ್ಲರಿಗೂ ಒಳ್ಳೇದಾಗ್ತದೆ ಅಂತ ಹೇಳ್ಬೋದು ನಾವು ಜನರಲ್ ಆಗಿ. ಆದರೆ ಧನುರ್ ಲಗ್ನದವರಿಗೆ ಮಾತ್ರ, ಮಕರದವರಿಗೆ ಮಾತ್ರ, ಆಮೇಲೆ ಮೇಷದವರಿಗೆ ಮಾತ್ರ, ಆಮೇಲೆ ಇವರಿಗೆ ಯಾರೋ ವೃಶ್ಚಿಕದವರಿಗೆ ಮಾತ್ರ, ಹಾಗೆ ಸಿಂಹದವರಿಗೆ 9ನೇ ಮನೆ ಆದ್ರಿಂದ ಒಳ್ಳೇದಾಗ್ತದೆ. ಯಾಕಂದ್ರೆ 1, 2, 5, 9, 11ನೇ ಮನೆಯಲ್ಲಿ ಮುಂತ ಇರುವಾಗ ಈ ಜನರಿಗೆ ಬಹಳ ಒಳ್ಳೆಯದನ್ನು ಮಾಡ್ತದೆ. ಯಾರ್ಯಾರಿಗೆ 1, 2, 5, 9, 11ನೇ ಮನೆ ಬರ್ತದೋ ಅವರೆಲ್ಲರಿಗೂ ಬಹಳ ಒಳ್ಳೆಯದನ್ನ ಮಾಡ್ತಾನೆ ಅಂತ. ಈಗ ಮಕರದವರಿಗೆ ಏನಾಯಿತು? ಮುಂತ 12ನೇ ಮನೆಗೆ ಹೋದ. ಮುಂತ 12ನೇ ಮನೆಗೆ ಹೋದಾಗ ಏನಾಯಿತು? ನಿಮ್ಮ ಆರೋಗ್ಯ ಹದ ತಪ್ಪಿತು, ನಿಮಗೆ ಕಷ್ಟಗಳು, ಹಾರ್ಡ್ ವರ್ಕ್ ಎಲ್ಲ ಮಾಡಬೇಕಾದೀತು. ಮುಂತೇಶ ಯಾರು? ಗುರು. ವಾರ್ಷಿಕ ಲಗ್ನೇಶ ಯಾರು? ಗುರು. ಗುರು ಎಲ್ಲಿದ್ದಾನೆ? ನಿಮ್ಮ ಮಕರದಿಂದ 11ನೇ ಮನೆಯಲ್ಲಿ ಬುಧನ ಜೊಟ್ಟಿಗಿದ್ದಾನೆ. ಬುಧ ಯಾರು? ನಿಮಗೆ ಯೋಗಕಾರಕ ಗ್ರಹ, ಭಾಗ್ಯಾಧಿಪತಿ ಮತ್ತು 6ನೇ ಮನೆ ಅಧಿಪತಿ. ಆದ್ದರಿಂದ ಯೋಗಕಾರಕ ಗ್ರಹನೊಂದಿಗೆ ಗುರು ಇದ್ದಾನೆ. ಅಂದ್ರೆ ಏನಾಯಿತು? ನಿಮಗೆ ಗುರು ಬುಧ ಇದ್ದರೆ ಒಣಜಂಬ ಬಂದೀತು, ಲಾಭವಾದೀತು, ಐಶ್ವರ್ಯ ಲಾಭ, ಧನ ಲಾಭ, ಆಮೇಲೆ ಆಸ್ತಿ ಲಾಭ, ಜ್ಞಾನ ಲಾಭ, ವ್ಯಾಪಾರದಲ್ಲಿ ಬರುವಂಥ ಲಾಭ, ಇದೆಲ್ಲ ಒಟ್ಟಾದೀತು. ಅದೇ ಶುಕ್ರ ಎಲ್ಲಿದ್ದಾನೆ? ಶುಕ್ರನು ನಿಮಗೆ ದಶಮಾಧಿಪತಿ ಹಾಗೂ ಪಂಚಮಾಧಿಪತಿ ಅಲ್ವಾ? ಎಲ್ಲಿ ಮಕರ ಕುಂಭ ಮೀನ ಮೇಷ ವೃಷಭ ನೋಡಿ, ಪಂಚಮಾಧಿಪತಿ ಆದ್ರಿಂದ ತ್ರಿಕೋಣಾಧಿಪತಿ ಆದ್ರಿಂದ ಯೋಗಕಾರಕನಾಗ್ತಾನೆ ಶುಕ್ರನು ಕೂಡ. ಶುಕ್ರ ದಶಮದಲ್ಲಿ ಚಂದ್ರನ ಜೊತೆಗಿದ್ದಾನೆ ಅಂದ್ರೆ ಲಕ್ಷ್ಮೀ ಪಾರ್ವತಿಯವರು ಒಟ್ಟಿಗೆ ಸೇರಿದ್ದಾರೆ ಅಂದ್ರೆ ಕರ್ಮದಲ್ಲಿ ನೀವು ಲಕ್ಸುರಿಯಾಗಿ ಕೆಲಸವನ್ನು ಮಾಡ್ತಿರ್ತೀರಾ. ಹೆಂಗಸರ ದರ್ಬಾರ್ ಅಂತ ಹೇಳ್ಬೋದು. ಎಲ್ಲಿ ನಿಮಗೆ ಅಲ್ಲಿ ಕರ್ಮಸ್ಥಾನದಲ್ಲಿ ಹೆಂಗಸರು ನಿಮಗೆ ಸಿಗ್ತಾರೆ, ಅವಾಗ ಅವರು ನಿಮಗೆ ಫೇವರ್ ಮಾಡ್ತಾರೆ ಅಂತ. ಕೇತು ನಿಮಗೆ ರಾಶಿಯಲ್ಲೇ ಇರೋದ್ರಿಂದ ಸ್ವಲ್ಪ ಮಟ್ಟಿಗೆ ವೈರಾಗ್ಯ, ಸೋಂಬೇರಿತನ, ಲೇಜಿನೆಸ್ ಎಲ್ಲ ಬಂದು ಸೇರ್ತದೆ. ಜ್ಞಾನ, ನೀವು ವೇದ ಉಪನಿಷತ್ತು ಮಂತ್ರ ಹಾಗೂ ಈ ಜ್ಯೋತಿಷ್ಯ ಜ್ಞಾನವನ್ನು ಕೂಡ ನೀವು ಪಡೆದಿರ್ತೀರಾ. ರಾಹು 7ನೇ ಮನೆಯಲ್ಲಿ ಇರೋದ್ರಿಂದ ನಿಮ್ಮ ಹಾಗೂ ನಿಮ್ಮ ಸ್ಪೌಸಿನವರೊಡನೆ ಸ್ವಲ್ಪ ಮಟ್ಟಿಗೆ ಕಟಿಪಿಟಿ ಆದೀತು. ಆದರೆ ಏನೊಂದು ಪಾರ್ಟ್ನರ್ಶಿಪ್ನಲ್ಲಿ ಒಂದು ರೀತಿಯಲ್ಲಿ ಜಂಪ್ ಸಿಗ್ತದೆ ಅಂತ. ಮಂಗಲಲ್ಲಿದ್ದಾನೆ, ಮಕರದ 3ನೇ ಮನೆಯಲ್ಲಿರೋದ್ರಿಂದ 9ನೇ ಮನೆ ನೋಡ್ತಾ ಇದ್ದಾನೆ. ಮಂಗಲ ಯಾರು? 4ನೇ ಮನೆ ಅಧಿಪತಿ ಹಾಗೂ ಲಾಭಾಧಿಪತಿ ಆದ್ರಿಂದ ಅವನು ನಿಮಗೆ ಭೂಮಿಯಿಂದ ಲಾಭ. ನಿಮ್ಮ ಸಿಬ್ಲಿಂಗ್ಸ್ಗೆ, ಅವರಿಗೆ ಸಿಬ್ಲಿಂಗ್ಸ್ ಜೊತೆಯಲ್ಲಿ ಬಹಳ ಒಳ್ಳೆಯದಿರ್ತದೆ. ಯಾಕಂದ್ರೆ ಸಿಬ್ಲಿಂಗ್ಸ್ ಅವಳು ಶೌರ್ಯ ಸ್ಥಾನದಲ್ಲಿ ಮಂಗಲ ಕೂತರು, ಅದು ಮಂಗಲನ ಸ್ಥಾನವೇ, 3ನೇ ಮನೆ ಮಂಗಲ ಸ್ಥಾನ. ಆದ್ರಿಂದ ಸಿಬ್ಲಿಂಗ್ಸ್ ಜೊತೆಗೆ ಒಳ್ಳೆ ರೀತಿಯಲ್ಲಿ ಇರ್ತೀರಿ, ಶಾರ್ಟ್ ಟ್ರಾವೆಲ್ಸ್ ಜಾಸ್ತಿ ಮಾಡ್ತಾ ಇರ್ತೀರಿ ಅಂತ. ಈಗ ನಾವು ಮುದ್ದಾ ದಶೆಗೆ ಬರೋಣ. ಈಗ ನೋಡಿ, ತಾಜಕದ ಕುಂಡ್ಲಿ ಒತ್ತಿದಾಗ ಇಲ್ಲಿ ಮುದ್ದಾ ದಶ ಅಂತ, ಮುದ್ದಾ ದಶೆ ಒತ್ತಿರಿ ನಿಮಗೆ ಮುದ್ದಾ ಮಹಾದಶ ಬರ್ತದೆ, ಮುದ್ದಾ ವಿಂಶೋತ್ತರಿ ಇರ್ತದೆ. ಇನ್ನು ಕೆಲವರು ಯೋಗಿನಿ ದಶೆಗೆ ಹೋಗ್ತಾರೆ. ರೈಟ್ ಮೌಸ್ ಕ್ಲಿಕ್ ಮಾಡಿದರೆ ಯೋಗಿನಿ ದಶೆಯಲ್ಲಿ ಬರ್ತದೆ. ಯೋಗಿನಿ ದಶೆಯನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಇನ್ನೂ ಒಂದು ಸಿಗ್ಬೋದು, ಐಡಿಯಾ ಸಿಗ್ಬೋದು ಪ್ರಿಸೈಸ್. ನೋಡಿ ಯೋಗಿನಿ ದಶೆಯಲ್ಲಿ ಮುದ್ದಾ ಯೋಗಿನಿ ದಶ ಎಲ್ಲಿ ನೋಡಿ, ಇದು ಯೋಗಿನಿ ದಶ ಆಯ್ತಾ. ಸೊ ಸೂರ್ಯ, ಗುರು ಅದೇ ರೀತಿ ಬರ್ತಾ ಇರುತ್ತೆ, ಸ್ವಲ್ಪ ಮಟ್ಟಿಗೆ ಹೆಚ್ಚು ಕಡಿಮೆ ಆಗ್ತದೆ. ಈಗ ನಾವು ಮುದ್ದಾ ದಶದಲ್ಲೇ ಹೋಗೋಣ ಆಯ್ತಾ. ಬ್ಯಾಕ್ ಟು ಮುದ್ದಾ. ಎಲ್ಲಿದೆ ಮುದ್ದಾ? ಮುದ್ದಾ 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 ವಿಂಶೋತ್ತರಿ ದಶ ಆಯ್ತಾ. ಪ್ರಥಮವಾಗಿ ರಾಹು ದಶೆ ನಡೀತದೆ ಅಂದ್ರೆ ಆವಾಗ ನಿಮಗೆ ಪಾರ್ಟ್ನರ್ಶಿಪ್ನಲ್ಲಿ ಜಂಪ್ ಆಗ್ತದೆ. ಆಮೇಲೆ ಗುರು ದಶೆ ನಡೀತದೆ, ಗುರು ಮಹಾದಶೆಯಲ್ಲಿ ನಿಮಗೆ ಲಾಭವಾಗ್ತದೆ. ಶನಿ ದಶೆ ನಡೀತದೆ, ಶನಿ ದಶೆಯಲ್ಲಿ ನಿಮಗೂ ನಿಮ್ಮ ತಂದೆಯವರಿಗೂ ಆಗಿ ಬರುವುದಿಲ್ಲ, ನಿಮಗೂ ನಿಮ್ಮ ಗೌರ್ಮೆಂಟ್ನವರಿಗೂ ಆಗಿ ಬರೋಲ್ಲ, ನಿಮಗೂ ನಿಮ್ಮ ಆ ಬಾಸ್ ಆಫೀಸಿನ ಬಾಸ್ಗೆ ಆಗಿ ಬರುವುದಿಲ್ಲ. ಆಡಳಿತದಲ್ಲಿ ನಿಮಗೆ ಲ್ಯಾಪ್ಸಸ್ ಇರ್ತದೆ. ಆಮೇಲೆ ನಿಮ್ಮ ಕಂಪನಿಯಲ್ಲಿ ಕಾರ್ಮಿಕರಿಂದ ಹಂಗಾಮ ನಡೀತದೆ. ಆಮೇಲೆ ಬುಧ ಮಹಾದಶೆಯಲ್ಲಿ ನಿಮಗೆ ವ್ಯಾಪಾರದಿಂದ ಲಾಭವಾಗ್ತದೆ, ಜ್ಞಾನದಿಂದ ಲಾಭ ಆಗ್ತದೆ, ಜ್ಯೋತಿಷ್ಯದಿಂದ ಲಾಭ ಆಗ್ತದೆ. ಕೇತುವಿನ ಮಹಾದಶೆಯಲ್ಲಿ ನಿಮಗೆ ಎಲ್ಲ ಜ್ಞಾನ, ಅಕಲ್ಟ್ ಸೈನ್ಸಿನ ಜ್ಞಾನ ಸಿಗ್ತದೆ. ಶುಕ್ರ ಮಹಾದಶೆಯಲ್ಲಿ ನಿಮಗೆ ಲಕ್ಸುರಿ ಲೈಫ್ ಸಿಗ್ತದೆ. ಆಮೇಲೆ ಯಾವುದು 5 ಸ್ಟಾರ್ ಹೋಟೆಲ್ನ ಊಟ ಸಿಗ್ತದೆ. ಸೂರ್ಯ ಮಹಾದಶೆಯಲ್ಲಿ ನಿಮಗೆ ಸ್ವಲ್ಪ ರೋಗ ರುಜಿನಗಳ ಬರುವ ಸಾಧ್ಯತೆ ಉಂಟು. ಚಂದ್ರ ಮಹಾದಶೆಯಲ್ಲಿ ನಿಮಗೆ ಬಿಸ್ನೆಸ್ ಪಾರ್ಟ್ನರ್ಶಿಪ್ ಬಹಳ ಚೆನ್ನಾಗಿ ಬರ್ತದೆ. ಕುಜ ಮಹಾದಶೆಯಲ್ಲಿ ನಿಮಗೆ ಭೂಮಿಯಿಂದ ಭಾಗ್ಯ ಸಿಗ್ತದೆ ಅಂತ ಹೇಳಿ ನಾನು ಇದನ್ನು ಇಲ್ಲಿಗೆ ಮುಗಿಸ್ತೇನೆ. Wish you all happy new year. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.